ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ಆತ್ಮಹತ್ಯೆ. ನೋಡಿ, ಆತ್ಮಹತ್ಯೆ ಎಂತಕ್ಕೆ ಮಾಡ್ಕೊಂತಾರೆ ಅಂದ್ರೆ ತುಂಬಾ ಈ ದುರ್ಬಲ ಮನಸ್ಸಿರುವಂತ ವ್ಯಕ್ತಿಗಳು ಮಾಡ್ಕೊಂತಾರೆ. ನಂತರ ಅದರಲ್ಲೂ ಹಂತ ಹಂತಗಳಿದೆ. ನೋಡಿ, ಮೂರು ಹಂತದಲ್ಲಿ ಇದನ್ನ ವಿಂಗಡಣೆ ಮಾಡಿ ಮಾತಾಡಕ್ ಹೋಗ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ಈಗ ವಯಸ್ಸು ಹುಡುಗರ್ನ ನೋಡೋಣ. ನೋಡಿ, ಪ್ರಾಯದ ಹುಡುಗರು ಏನಿರ್ತಾರೆ, ಚಿಕ್ಕ ವಯಸ್ಸು ಏನು ಇಪ್ಪತ್ತರಿಂದ ಒಂದ್ ಹತ್ತು ವಯಸ್ಸಿರೋರು, ಇವರು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಕಾರಣ ಏನಿರ್ತದೆ ಅಂದ್ರೆ, ಎಕ್ಸಾಮ್ ಅಲ್ಲಿ ನಾವು ಏನು ಫೇಲ್ ಆದು ಅಂತ ಆತ್ಮಹತ್ಯೆ ಮಾಡ್ಕೊಂತಾರೆ, ಅಥವಾ ನಮ್ಮ ತಂದೆ ತಾಯಿ ಏನು ಇಷ್ಟಪಟ್ಟಿದ್ರು ಆ ಮಾರ್ಕ್ಸ್ ತೆಗಿಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಂತಾರೆ. ಇದನ್ನ ನಾವು ಎಕ್ಸಾಮ್ ಮುಗಿದಾದ್ಮೇಲೆ ರಿಸಲ್ಟ್ ಬಂದಾಗ ಪ್ರತಿ ವರ್ಷ ನೋಡ್ತಾ ಇರ್ತೀವಿ, ಐವತ್ತಿಂದ ಅರವತ್ತು ಜನ ಮಕ್ಕಳು ಬಿದೋಗ್ಬಿಡ್ ಸಾಯ್ತಾ ಇರ್ತಾರೆ, ಸ್ಕೂಲ್ ಮೇಲಿಂದಾನೆ ಬಿದೋಗ್ಬಿಡ್ತಾರೆ, ಏನೇನೋ ವಿಚಿತ್ರವಾಗಿ ಸತ್ತು ಬಿಡ್ತಾರೆ. ನೋಡಿ, ಎಂ ತೊಂಬತ್ತು ತೊಂಬತ್ತೈದು ನೂರು ಮಾರ್ಕ್ಸ್ಗೆ ಆಸುಪಾಸು ಬಂದ್ರೆ ಆ ಆ ಬಂದಿದ್ರು ಆತ್ಮಹತ್ಯೆ ಮಾಡ್ಕೊಳ್ಳೋ ಮಕ್ಕಳಾಗ್ಬಿಟ್ಟಿದ್ದಾರೆ. ನೋಡಿ ನೋಡಿ ಮಕ್ಕಳ, ನೀವು ಎಷ್ಟೇ ವೈ ಮಾರ್ಕ್ಸ್ ತೆಗಿಯೋದೆಲ್ಲ ಇಂಪಾರ್ಟೆಂಟು. ಅಥವಾ ಅಕಸ್ಮಾತ್ ಫೇಲ್ ಆದ್ರೂ ಸಹ ಮತ್ತೆ ನೆಕ್ಸ್ಟ್ ಬಾರಿ ಎಕ್ಸಾಮ್ ಕಟ್ಟಿ ಮತ್ತೆ ಪಾಸ್ ಆಗ್ಬೋದು. ಅಷ್ಟಕ್ಕೋಸ್ಕರ ನೀವು ಏನೋ ಈ ಫೇಲ್ ಆದೆ ಅಂತ ಹೇಳ್ಬಿಟ್ಟು ನೀವು ಆತ್ಮಹತ್ಯೆ ಮಾಡ್ಕೊಳ್ಳೋದು ತಪ್ಪಾಗುತ್ತೆ. ನೋಡಿ, ನೀವು ದುರ್ಬಲ ಮನಸ್ಸಿರ್ತದೆ. ನೋಡಿ, ನೀವು ಮಾರ್ಕ್ಸ್ ತೆಗಿಯೋದು ಕೊಟ್ಟಿರೋದಲ್ಲ, ಮನುಷ್ಯನ ಜೀವನವನ್ನು ಸಂಪೂರ್ಣವಾಗಿ ಬದುಕೋದಕ್ಕೆ. ನೀವೇನ್ ವಿದ್ಯಾಭ್ಯಾಸ ಮಾಡ್ತಿದ್ದೀರಾ ಅದು ನಿಮ್ಮ ಹೊಟ್ಟೆ ಪಾಡಿಗೆ. ನೀವು ಕಲ್ತಂತ ಏನು ಮಾರ್ಕ್ಸ್ ಮೇಲೆ ನಿಮ್ಗೆ ಮುಂದಿನ ಸೀಟ್ಗಳು ಎಜುಕೇಶನ್ ಆಗ್ಲಿ ಮುಂದುವರಿತದಷ್ಟೇ. ಸಾವೇ ಅಂತಿಮ ಅಂತಲ್ಲ. ನಿಮ್ ತಂದೆ ತಾಯಿ ನಿಮ್ಗೋಸ್ಕರ ಎಷ್ಟು ಶ್ರಮ ಪಟ್ಟಿರ್ತಾರೆ, ನೀವು ಆತ್ಯ ಆತ್ಮಹತ್ಯೆ ಮಾಡ್ಕೊಳ್ಳೋದ್ರಲ್ಲಿ ತಪ್ಪದು. ಆ ರೀತಿ ನಿಮ್ಮ ಚಿಂತನೆಗಳು ಬೆಳೆಸ್ಕೊಂಬಾರ್ದು. ನಂತರ ಈ ನಿರ್ಜೀವ ವಸ್ತುಗಳನ್ನ ಕೇಳಿರ್ತಾರೆ, ವಾಚು, ಪ್ಯಾಂಟ್ ಕೊಡ್ಸು, ಶರ್ಟ್ ಕೊಡ್ಸು, ಬಟ್ಟೆ ಕೊಡ್ಸು, ಚೂಡಿದಾರ ಕೊಡ್ಸು, ಡ್ರೆಸ್ ಕೊಡ್ಸು, ಅಥವಾ ಒಳ್ಳೆ ಊಟ ಕೊಡ್ಸು, ಅಥವಾ ಎಲ್ಲನ ಟ್ರಿಪ್ ಕರ್ಕೊಂಡು ಹೋಗ್ರಿ, ಅಥವಾ ಗಾಡಿ ಕೊಡ್ಸ್ರಿ, ಮೊಬೈಲ್ ಕೊಡ್ಸ್ರಿ, ವಾಚ್ ಕೊಡ್ಸ್ರಿ, ಅಥವಾ ಜುವೆಲ್ಸ್ ಕೊಡ್ಸಿ ಅಂತ ಕೇಳಿರ್ತಾರೆ. ಕೊಡ್ಸಿರೋದಿಲ್ಲ ಮನೆಯಲ್ಲಿ. ಇದಕ್ಕೂ ಸಹ ನೀವು ಮಕ್ಕಳುಗಳು ಆತ್ಮಹತ್ಯೆ ಮಾಡ್ಕೊಂತಾರೆ. ನೋಡಿ, ಇದು ತುಂಬಾ ದುರಂತ. ಯಾವ್ದಾನ ನಿರ್ಜೀವ ವಸ್ತುಗಳು ನೀವು ಆತ್ಮಹತ್ಯೆ ಮಾಡ್ಕೊಂಡ್ರೆ ನಿಮ್ಮಂತ ಮುಟ್ಟಾಳ್ರು ಇನ್ನೊಬ್ರಿಲ್ಲ. ನೀವು ಮನೇಲಿ ಕೊಡ್ಸಕ್ಕಾಗ್ಲಿಲ್ಲ ಅಂದ್ರೆ ನೀವು ಮುಂದೆ ಬೆಳಿತೀರಲ್ವಾ, ಬೆಳೆದ್ ದೊಡ್ಡವರಾದ್ಮೇಲೆ ನೀವು ತಗೊಳ್ಳಿ, ನಿಮ್ ದುಡ್ಡು ಸಂಪಾದನೆ ಮಾಡಿ. ಅದ್ರಲ್ಲಿ ಯಾವಾಗ ಯಾರು ಕೇಳಲ್ವಲ್ಲ ನಿಮ್ನ ಅವಾಗ. ಇದು ಸಹ ನೀವು ತುಂಬಾ ಆಳವಾಗಿ ಅರ್ಥ ಮಾಡ್ಕೊಬೇಕು. ಇನ್ನೊಂದು ವರ್ಗ ಇರ್ತದೆ ನೋಡಿ, ಈ ಪ್ರೀತಿ ಪ್ರೇಮ ಕೆಲ್ಸಕ್ಕೆ ಬರ್ದರೆ ಪ್ರೀತಿ ಪ್ರೇಮ ಏನಿದೆ ಇದನ್ ಮಾಡಕ್ ಹೋಗಿ ಆತ್ಮಹತ್ಯೆ ಮಾಡ್ಕೊಂತಾರೆ. ನೋಡಿ, ಈ ಪ್ರೀತಿ ಪ್ರೇಮ ಮಾಡೋ ಹುಡುಗರು ಅತಿ ಹೆಚ್ಚು ಕನಸುಗಳನ್ನ ಕಂಡಿರ್ತಾರೆ. ನಿಮ್ಮ ವಯಸ್ಸು ಬಂದು ಆ ವಯಸ್ಸಲ್ಲಿ ಬಂದು ಓದೋದಕ್ಕೋಸ್ಕರ, ಹೊಸ ಹೊಸ ವಿಚಾರಗಳನ್ನ ಕಲಿಯೋದಕ್ಕೋಸ್ಕರ ನಿಮ್ಮ ಬ್ರೈನ್ ಆಗ್ಲಿ ನಿಮ್ಮ ದೇಹ ಆಗ್ಲಿ ಆ ತರ ಸ್ಪಂದಿಸ್ತಾ ಇರ್ತದ. ಅವಾಗ ನಿಮ್ಮ ಎನರ್ಜಿನೆಲ್ಲ ಯಾವ್ದೋ ಹುಡುಗಿ ಮೇಲೋ ಯಾವ್ದೋ ಹುಡುಗನ ಮೇಲೋ ಅವ್ರನ್ನ ಇಂಪ್ರೆಸ್ ಮಾಡೋದಕ್ಕೆ ದಿನ ಶೃಂಗಾರ ಮಾಡ್ಕೊಳ್ಳೋದ್ರಲ್ಲಿ, ಅವ್ರನ್ನ ಮೆಚ್ಚಿಸೋದಕ್ಕೋಸ್ಕರ, ಅವ್ರಿಗೋಸ್ಕರ ಅವ್ರ ಹಿಂದೆ ಅಲಿಯೋದ್ರಲ್ಲಿ ನಿಮ್ಮ ಅಮೂಲ್ಯವಾದ ಕಲಿಯ ಏನು ಸಮಯನ ಕಳೆದ್ಬಿಟ್ರೆ ಮುಂದೆ ನಿಮ್ಮ ಬದುಕು ತುಂಬಾ ದುರಂತದಲ್ಲಿ ಮುಗೀತದೆ. ನೋಡಿ, ಓದೋ ವಯಸ್ಸಲ್ಲಿ ಓದ್ಬೇಕು. ಇಪ್ಪತ್ತು ವಯಸ್ಸು ದಾಟದ್ಮೇಲೆ ನಿಮ್ಮ ಎಜುಕೇಶನ್ ಮುಗಿದ್ಮೇಲೆ ಈ ಪ್ರೀತಿ ಪ್ರೇಮನೆಲ್ಲ ಹುಡ್ಕಕ್ ಹೋಗ್ಬೇಕು. ಅದಕ್ಕಿಂತ ಮುಂಚೆ ನೀವು ಹುಡ್ಕಕ್ ಹೋಗ್ಬಾರ್ದು. ನೋಡಿ, ಈ ಹೆಣ್ಮಕ್ಳಾಗ್ಲಿ ಗಂಡು ಹುಡುಗರಾಗ್ಲಿ ಪದೇ ಪದೇ ನಿಮ್ಮ ಮನ್ಸು ಚಂಚಲ ಆಗ್ತಾ ಇರ್ತದೆ. ನೀವು ಇದನ್ನ ತುಂಬಾ ಆಳವಾಗಿ ಅರ್ಥ ಅಧ್ಯಯನ ಮಾಡ್ಬೇಕು. ತುಂಬಾ ಅತಿ ಹೆಚ್ಚು ಯುವಕರು ಈ ಸಮಯದಲ್ಲಿ ಆತ್ಮಹತ್ಯೆಗೆ ಜಾಸ್ತಿ ತುತ್ತಾಗೋದು. ನೋಡಿ, ಯಾರೂ ಸಹ ನಿಮ್ಮ ಇಷ್ಟದ ರೀತಿ ಬದುಕೋದಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಒಪ್ಪುವ ರೀತಿ ಇರೋಕ್ಕಾಗೋದಿಲ್ಲ. ಯಾವುದೇ ಹೆಣ್ಮಗು ಆಗ್ಲಿ ಗಂಡು ಹುಡುಗ ಆಗ್ಲಿ ಅವರು ಇಂಡಿವಿಜುವಲ್ ಅಲ್ಲ, ಅವ್ರ ಮನೆ ಫ್ಯಾಮಿಲಿ ಇರ್ತದೆ, ಅವ್ರದ್ದು ಒಂದು ಕ್ಯಾಸ್ಟ್ ಇರ್ತದೆ, ಇನ್ನೊಂದು ಮತ್ತೊಂದು ಇರ್ತದೆ. ಅದೆಲ್ಲ ನೀವು ಪ್ರೀತಿ ಪ್ರೇಮ ಮಾಡೋದ್ರಲ್ಲಿ ಕಾಣೋದಿಲ್ಲ. ಅವರು ಮಾತಾಡೋ ಮಾತು ನಿಮ್ಗೆ ಅಟ್ರಾಕ್ಷನ್ ಆಗುತ್ತೆ, ಪ್ರಕೃತಿಗೂ ಅದೇ ಇದು ನಿಮಗೆ ನಿರ್ಧಾರ ಆಗಿರ್ತದೆ, ಅಟ್ರಾಕ್ಷನ್ ಮಾಡೋ ತರ ಇರ್ತದೆ. ನೀವು ಪ್ರೀತಿ ಪ್ರೇಮಕ್ಕೆ ಬಿದ್ದು ಸಾಯಕ್ ಹೋಗ್ಬೇಡಿ. ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಎಜುಕೇಶನ್ ಪೂರ್ತಿ ಮುಗಿಸಿ ಅದಾದ್ಮೇಲೆ ಯಾರೋ ಒಬ್ರು ಬರ್ತಾರೆ. ನಿಮ್ ಸಾಯೋವರೆಗೂ ನೀವು ಇಪ್ಪತ್ತೈದು ವರ್ಷ ಅಂತಂದ್ರೆ ನೀವು ಇನ್ನೂ ಎಪ್ಪತ್ತೈದು ಸಾವಿರ ಸಾಯ್ತೀರಾ ಅಂದ್ರೆ ಐವತ್ತು ವರ್ಷ ನಿಮ್ ಜೊತೆ ಒಂದ್ ಹುಡುಗ ಅಥವಾ ಒಂದ್ ಹುಡುಗಿ ನಿಮ್ ಹಿಂದೆ ಬಂದೇ ಬರ್ತದೆ ಜೀವನದುದ್ದಕ್ಕೂ. ಅದು ಅದನ್ನು ತಪ್ಸೋದಕ್ ಸಾಧ್ಯ ಇಲ್ಲ ಅಲ್ವಾ? ನೀವು ಇದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಪ್ರೀತಿ ಪ್ರೇಮಕ್ಕೋಸ್ಕರ ನೀವು ಸೂಸೈಡ್ ಮಾಡ್ಕೊಳ್ಳೋದಲ್ಲ, ನಿಮ್ ತಂದೆ ತಾಯಿಗೋಸ್ಕರ ನೀವು ಬದುಕ್ಬೇಕು. ಹೋಗ್ ಪ್ರೀತಿ ಪ್ರೇಮ ಹೋಯ್ತು ಅಂತ ಹೇಳಲ್ಲ, ಇನ್ನೊಬ್ರು ಸಿಗ್ತಾರೆ, ಮತ್ತೊಬ್ರು ಸಿಗ್ತಾರೆ, ಮುಂದೆ ನಿಮ್ ಜೀವನ ಸಾಕ್ಬೇಕು. ನಾನು ಉದ್ದಕ್ಕೆ ಎಳಿಯಕ್ ಹೋಗೋದಿಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಸಾಯ್ಬೇಡಿ. ನೀವು ಅಷ್ಟು ದುರ್ಬಲರಾಗಿದ್ರೆ ನೀವು ಮನೇಲಿರೋರ ಹತ್ರ ಹೇಳ್ಕೊಳ್ಳಿ, ಮುಂದೆ ಜೀವನ ಚೆನ್ನಾಗಿರ್ತದೆ, ಅರ್ಥ ಮಾಡ್ಕೊಳ್ಳಿ. ನಂತರ ನೋಡಿ, ಇದು ಕುಟುಂಬದ ಬರೋಣ, ಏನು ದಾಂಪತ್ಯ ಜೀವನದಲ್ಲಿ ಈ ಹೆಣ್ಮಗು ಏನಿರ್ತಾರೆ ಇವರಿಗೆ ತುಂಬಾ ಶೋಷಣೆ ಒಳಪಡ್ತಾರೆ ಕುಟುಂಬದಲ್ಲಿ. ನೋಡಿ, ತಂದೆ ಅಥವಾ ಗಂಡ ಕುಡ್ ಕುಡ್ಕ ಆಗಿದ್ರೆ ಅವನು ಹೀಯಾಳಿಸ್ತಾ ಇರ್ತಾನೆ, ಅವಮಾನ ಮಾಡ್ತಾ ಇರ್ತಾನೆ, ಹೊಡೆಯೋದಾಗಿರ್ಲಿ ಹೊಡೆಯೋದಾಗಿರ್ಲಿ ಇವೆಲ್ಲ ಮಾಡ್ತಾ ಇರ್ತಾನೆ. ಅಥವಾ ಅತ್ತೆ ಮಾವ ವಾರ್ಗಿತೀರು ನಾರ್ಗಿ ನಾದ್ನೀರು ಇವರು ಇವರೆಲ್ಲ ಮೈದಂದ್ರು ಇವರೆಲ್ಲ ಇರ್ತಾರೆ ಅಂತಂದ್ರೆ ಸಾಂಬಾರ್ಗೆ ಉಪ್ಪು ಹಾಕಿಲ್ಲ, ಸರಿಯಾಗಿ ಸಾರು ಮಾಡಕ್ ಬರಲ್ಲ, ಕಸ ಹೊಡಿಯಕ್ ಬರಲ್ಲ, ಅಡಿಗೆ ಮಾಡಕ್ ಬರಲ್ಲ, ಬಟ್ಟೆ ಒಗೆಯಕ್ ಬರಲ್ಲ, ಈ ತರ ಸಣ್ಣ ಸಣ್ಣ ಪುಟ್ಟ ಬೈಗುಳುಗಳು ಏನು ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಇನ್ ಕೆಲವರು ತುಂಬಾ ಟಾರ್ಚರ್ ಕೊಡ್ತಾ ಇರ್ತಾರೆ, ಅದಕ್ಕೋಸ್ಕರನು ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಅಥವಾ ತಂದೆ ಮನೆಗೆ ಹೋಗಕ್ಕಾಗಲ್ಲ, ತಾಯಿ ಮನೆಗೆ ಹೋಗಕ್ಕಾಗಲ್ಲ, ಇನ್ನೂ ಅಲ್ಲಿ ಹೆಣ್ಮಕ್ಳಿದ್ದಾರೆ, ಗಂಡು ಹುಡುಗರು ಇದ್ದಾರೆ, ಮದುವೆ ಮಾಡೋರು. ನನ್ನ ಜೀವನದ ನನ್ನ ಕತೆಗಳನ್ನ ಅವ್ರು ಕೇಳ್ತಾ ಇದ್ರೆ ಅವ್ರ ಜೀವನ ಹೆಂಗ್ ನಡೆಸ್ಕೊಳ್ಳೋದು? ಅವರು ಸಹ ಆ ಕಡೆಯಿಂದ ಅವಮಾನ ಮಾಡ್ತಾ ಇರ್ತಾರೆ, ಹೀಯಾಳಿಸ್ತಾ ಇರ್ತಾರೆ. ಇದನ್ನೆಲ್ಲ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಸಾವೇ ಅಂತಿಮ ಅಂತಲ್ಲ. ನೋಡಿ, ಮತ್ತೆ ಈ ಗಂಡು ಗಂಡು ಹುಡುಗ ಏನೋ ಗಂಡಸಿರ್ತಾರೆ, ಅವ್ರಿಗೂ ಸಹ ಕೆಲವರು ಹೆಣ್ಮಕ್ಳು ಕಿರುಕುಳ ಕೊಡ್ತಾ ಇರ್ತಾರೆ. ಪದೇ ಪದೇ ಒಡವೆ ಕೊಡ್ಸು, ಬಟ್ಟೆ ಕೊಡ್ಸು, ಕಾರ್ ತಗೋ, ಮನೆ ಕಟ್ಟು, ದೊಡ್ಡ ದೊಡ್ಡದಾಗಿ ಇರ್ಬೇಕು, ದೊಡ್ಡ ದೊಡ್ಡದಾಗಿ ಬದುಕ್ಬೇಕು, ನಾವು ಟ್ರಿಪ್ ಹೋಗ್ಬೇಕು ಅಂತೇಳಿ ಅತಿ ಹೆಚ್ಚು ಸಾಲ ಮಾಡಿಸ್ಬಿಟ್ಟು ಆ ಯುವಕರನ್ನ ಏನು ಆ ವಯಸ್ಕ ಹುಡುಗರು ಇರ್ತಾರೆ, ಇವಾಗ ಗಂಡ ಅವ್ನು ತುಂಬಾ ಚಿತ್ರಹಿಂಸೆ ಟಾರ್ಚರ್ ಕೊಟ್ಟಿ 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 ಅವ್ರನ್ನ ಬದುಕನ್ನ ಸರ್ವನಾಶ ಮಾಡಿರ್ತಾರೆ ಕೆಲವು ಹೆಣ್ಮಕ್ಳು. ಇದು ಸಹ ತುಂಬಾ ಅರ್ಥ ಮಾಡ್ಕೊಬೇಕು. ನೋಡಿ, ನಿಮ್ಮನ್ನ ನೀವು ಅವ್ರು ಪ್ರೀತಿಸ್ಬೇಕು, ನಿಮ್ಮ ಗುಣ ಹೇಗಿದೆ ನೀವು ಹಾಗೆ ಬದುಕ್ಬೇಕು. ಇದ್ದಿದ್ರಲ್ಲಿ ಜೀವನ ಮಾಡುವಂತ ಪಾರ್ಟ್ನರ್ಗಳನ್ನ ಸೆಲೆಕ್ಷನ್ ಮಾಡ್ಕೊಬೇಕು. ಮದುವೆ ಆಗುವಂತ ಸಂದರ್ಭದಲ್ಲಿ ನೀವು ಮನಸ್ಸು ಬಿಚ್ಚಿ ಮಾತಾಡ್ಬೇಕು. ಇಬ್ಬರ ಗುಣ ಮನಸ್ಥಿತಿ ಒಂದೇ ಆಗಿರ್ಬೇಕು. ಏನೋ ಬೆಳ್ಳಗಿದ್ದಾರೆ, ತೆಳ್ಳಗಿದ್ದಾರೆ, ಎತ್ತರಕ್ಕಿದ್ದಾರೆ, ಸ್ವಂತ ಮನೆ ಇದೆ, ಕಾರ್ ಇದೆ, ಅಥವಾ ಬಡ ಇನ್ನೊಂದು ಯಾವುದೇ ಕಾರಣಕ್ಕೂ ನೀವು ಮದುವೆ ಆಗಿರ್ಬಾರ್ದು. ಇಬ್ಬರ ಮನಸ್ಥಿತಿ ಒಂದೇನಾ, ನನ್ನ ಮನಸ್ಥಿತಿ ಇವ್ರ ಮನಸ್ಥಿತಿ ಹೋಲುತ್ತಾ ಅನ್ನೋದೇ ಇಲ್ಲಿ ಇಂಪಾರ್ಟೆಂಟು. ಇನ್ ಯಾವ್ದೂ ಇಂಪಾರ್ಟೆಂಟ್ ಆಗೋದಿಲ್ಲ ಮದುವೆನಲ್ಲಿ. ಜಾತಿ ಆಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ, ಒಡವೆ ವಸ್ತ್ರ ಆಗ್ಲಿ, ಯಾವ್ದು ಇಂಪಾರ್ಟೆಂಟ್ ಅಲ್ಲ. ಮದುವೆ ಆಗುವಂತ ಸಂದರ್ಭದಲ್ಲಿ ನಿಮ್ಮ ಇಬ್ಬರ ಮನಸ್ಥಿತಿ ಒಂದೇನಾ ಅನ್ನೋದೇ ಇಂಪಾರ್ಟೆಂಟ್ ಆಗಿರ್ತದೆ. ನೋಡಿ, ಇದು ತುಂಬಾ ಚೆನ್ನಾಗಿ ಅರ್ಥ ಅರ್ಥ ಮಾಡ್ಕೊಬೇಕು, ತುಂಬಾ ಆಳವಾದ ವಿಚಾರ. ನೋಡಿ, ಇದನ್ನೆಲ್ಲ ನಾವು ಮದುವೆ ಆಗುವಂತ ಸಂದರ್ಭದಲ್ಲಿ ನಾವು ನೋಡೋದೇ ಇಲ್ಲ. ಇದನ್ನ ನೀವು ತುಂಬಾ ಚೆನ್ನಾಗಿ ತಿಳ್ಕೊಳ್ಳಿ. ನಂತರ ನೋಡಿ, ಈ ಮದುವೆ ಆದಂತ ಸಂದರ್ಭದಲ್ಲೂ ಸಹ ಕೆಲವರು ಹೆಣ್ಮಕ್ಳು ಬೇರೆಯವ್ರ ಜೊತೆ ಹೊಂಟೋಗ್ಬಿಡ್ತಾರೆ ಅಥವಾ ಗಂಡಸರು ಬೇರೆಯವ್ರ ಜೊತೆ ಹೋಗ್ಬಿಡ್ತಾರೆ. ಈ ದುಃಖಕ್ಕೂ ಸಹ ಕೆಲವರು ಆತ್ಮಹತ್ಯೆ ಮಾಡ್ಕೊಂತಾರೆ. ಇದು ಸಹ ತುಂಬಾ ದುರಂತ. ಅವ್ರು ಹೋದ್ರೆ ಹೋದವ್ರು ಹೋದ್ರು, ನೀವು ಹೋದ್ರಿ, ನಿಮ್ಮ ಜೀವನ ಇದೆಯಲ್ಲ, ನಿಮ್ಮ ಜೀವನ ನೀವು ಬದುಕಿ. ಗಂಡ ಸರಿ ಇಲ್ಲ ಅಂತಂದ್ರೆ ಹೋಗ್ಲಿ ಬಿಡಿ, ಹೆಂಡತಿ ಸರಿ ಇಲ್ಲ ಅಂದ್ರೆ ಹೋಗ್ಲಿ ಬಿಡಿ, ನೀವು ನಿಮಗೋಸ್ಕರ ಬದುಕಿ. ಊರ್ ಊರಲ್ಲಿ ಅವಮಾನ ಆಗ್ಬಿಡ್ತದೆ, ಜನಗಳ ಮಧ್ಯೆ ಮರ್ಯಾದೆ ಹೋಯ್ತದೆ ಅಂತಂದ್ರೆ ಯಾವ ಜನರು ನಿಮ್ಮನ್ನ ಕಾಪಾಡೋದಿಲ್ಲ. ನಿಮ್ಮ ಬದುಕು ನಿಮಗೋಸ್ಕರ ಬದುಕಿ. ಯಾರ್ಯಾರು ಎಷ್ಟೆಷ್ಟು ದಿನ ಇರ್ತಾರೆ, ಹೆಂಗ್ ಇರ್ತಾರೆ ಅಂತ ಗೊತ್ತಾಗೋದಿಲ್ಲ. ನೋಡಿ, ಅತಿ ಹೆಚ್ಚು ಮೊನ್ನೆ ಸಹ ವಿಡಿಯೋ ಮಾಡಿ ಒಬ್ಬ ಹುಡುಗ ಪಾಪ ಹೆಂಡತಿ ಮದ್ವೆಗೆ ಹನ್ನೆರಡು ವರ್ಷ ಆಗಿದ್ರು ಯಾರು ಹಿಂದೆನೋ ಹೋದ್ರು ಅಂದ್ಬಿಟ್ರು ಸು ವಿಡಿಯೋ ಮಾಡಿ ಲೈವ್ ಮಾಡ್ಕೊಂಡು ಸೂಸೈಡ್ ಮಾಡ್ಕೊಂಡಿದ್ದಾನೆ ಹುಡುಗ, ನೇಣಗ್ ಹಾಕೊಂಡಿದ್ದಾನೆ ಪಾಪ. ಇದನ್ನೆಲ್ಲ ನೋಡಿದಾಗ ನಾವು ತುಂಬಾ ಬೇಜಾರಾಗುತ್ತೆ. ಆ ಉದ್ದೇಶದಿಂದ ಹೇಳ್ತಾ ಇದ್ದೀನಿ, ಓದೋರೋಗ್ಲಿ, ಓದೋರ್ ಓದೋರೆ ತುಂಬಾ ಚೆನ್ನಾಗಿ ಖುಷಿಯಾಗಿರ್ತಾರೆ ಅಂತಂದ್ಮೇಲೆ ನೀವೆಂತಕ್ಕೆ ಇನ್ನ ಖುಷಿ ಪಡ್ಬೇಕು. ನೀವು ಯೋಗ್ಯತೆ ಇಲ್ದಿರೋರು, ಅರ್ಹರಿಲ್ದಿರೋರು, ನಿಮ್ ಪ್ರೀತಿ ಅವ್ರಿಗೆ ಬೇಡದೆ ಇರೋರು ಹೋಗಿರ್ತಾರೆ ಕೆಲವು ಕಾರಣಗಳನ್ನ ಕೊಟ್ಟು. ಅದಕ್ಕೋಸ್ಕರ ನಿಮ್ಮ ಅಮೂಲ್ಯವಾದ ಜೀವನ ಬಿಡಬೇಡಿ. ನಿಮಗೋಸ್ಕರ ಈ ಪ್ರಕೃತಿ ಇದೆ, ಪ್ರಕೃತಿ ಜೊತೆ ಬದುಕೋದನ್ನ ಕಲೀರಿ. ಯಾರು ಮನುಷ್ಯರು ಸಿಗ್ಲಿಲ್ಲ ಅಂತಂದ್ರು ತುಂಬಾ ಆಳವಾದ ವಿಚಾರಗಳು. ಇದಕ್ಕೋಸ್ಕರ ನೀವು ಸಣ್ಣ ಸಣ್ಣ ವಿಷಯಕ್ಕೆಲ್ಲ ನೀವು ಸೂಸೈಡ್ ಮಾಡ್ಕೊಂಬೇಡ್ದು. ಇನ್ನ ವಯಸ್ಕರು ಏನು ವೃದ್ಧರು ಇರ್ತಾರೆ ನೋಡಿ, ಅವರು ಮನಸ್ಥಿತಿ ಹೇಗಾಗಿರ್ತದಂದ್ರೆ ಮಕ್ಕಳು ನೋಡ್ಕೊಂತಾರಲ್ಲ, ಮಕ್ಕಳು ಅಥವಾ ವಿದೇಶಕ್ಕೆ ಹೋಗ್ಬಿಟ್ಟಿರ್ತಾರೆ, ಅಥವಾ ಅವ್ರಿಗೋಸ್ಕರ ಯಾರೂ ಇರೋದಿಲ್ಲ, ಎಲ್ಲರೂ ಅವ್ರನ್ನ ಬಳಸ್ಕೊಂಡ್ಬಿಟ್ಟಿರ್ತಾರೆ. ಅವ್ರ ಹತ್ರ ಪ್ರಾಯದಲ್ಲಿ ಇರ್ಬೇಕಾದ್ರೆ ಅವ್ರು ಚೆನ್ನಾಗಿರ್ಬೇಕಾದ್ರೆ ದುಡ್ಡು ಕಾಸೆಲ್ಲ ಇಸ್ಕೊಂಡು ಮದುವೆಗಳು ಮಾಡ್ಕೊಂಡು ಮನೆಗಳು ಕೊಡ್ಸ್ಕೊಂಡು ಆಸ್ತಿ ಎಲ್ಲ ಕಿತ್ಕೊಂಡ್ಬಿಟ್ಟಿರ್ತಾರೆ. ಕೊನೆಗಳಿಗೆಲ್ಲ ಅವ್ರಿಗೆ ಒಂದ್ ಮಾತ್ರೆ ಕೊಡ್ಸೋಕು ಯಾರು ಇರಲ್ಲ, ಒಂದ್ ಲೋಟ ನೀರ್ ಕೊಡೋಕು ಯಾರು ಇರಲ್ಲ, ಆ ಪರಿಸ್ಥಿತಿ ಬಂದ್ಬಿಟ್ಟಿರ್ತಾರೆ. ಅವರು ಸಹ ಜೀವನದಲ್ಲಿ ಕೆಲವು ಸರಿ ಸೂಸೈಡ್ ಮಾಡ್ಕೊಳ್ಳೋದು ನಾವು ಕಂಡಿದ್ದೀವಿ. ನಂತರ ಅನಾರೋಗ್ಯಕ್ಕೆ ತುತ್ತಾಗಿರ್ತಾರೆ, ಅವರು ಸಹ ರೋಗನ ರುಜಿನಗಳನ್ನ ಎದುರಿಸಕ್ಕಾಗ್ದಿರ, ಕಾಯಿಲೆ ನೋವು ತಡೆಯಕ್ಕಾಗ್ದಿರ ಅಸ ಆತ್ಮಹತ್ಯೆ ಮಾಡ್ಕೊಂತಾರೆ. ನೋಡಿ, ನೀವು ಅತಿ ಹೆಚ್ಚು ಇಂಥ ಪರಿಸ್ಥಿತಿನಲ್ಲಿ ನೀವು ತುಂಬಾ ಧೈರ್ಯವಾಗಿರ್ಬೇಕು. ಭಗವಂತನ ಸ್ಮರಣೆ, ಭಗವಂತನ ಧ್ಯಾನ, ನಿಮ್ಗೆ ಹತ್ರವಾದಂಥವ್ರನ್ನ ನಾಲ್ಕು ಜನ ಸಂಪಾದನೆ ಮಾಡಿರ್ಬೇಕು, ಹೊಸ ಹೊಸ ಜನರ ಜೊತೆ ಬೆರಿಬೇಕು, ಮಾತಾಡ್ಬೇಕು. ಸಾವೇ ಅಂತಿಮ ಅಂತಲ್ಲ, ಭಗವಂತ ಏನ್ ನಮ್ಗೆ ಆಯುಸ್ ಕೊಟ್ಟಿದ್ದಾನೆ ಅದನ್ನ ಪರಿಪೂರ್ಣವಾಗಿ ನಾವು ಅನುಭವಿಸಿ ಸಾಯ್ಬೇಕು. ನೋಡಿ, ನಾವೇನಾರು ಒಂದು ಸಾರಿ ಆತ್ಮಹತ್ಯೆ ಮಾಡ್ಕೊಂಡ್ರೆ, ನಾವ್ ಎಷ್ಟೇ ಬಾರಿ ಆತ್ಮಹತ್ಯೆ ಮಾಡ್ಕೊಂಡ್ರು ಅಥವಾ ಸತ್ರು ಹುಟ್ಟಿದ್ರು ಮತ್ತೆ ಸಾಯ್ತಾನೆ ಇರ್ತೀವಿ ಅಂತೇಳಿ ನಮ್ಮ ಹಿರಿಯರುಗಳು, ಋಷಿಗಳು, ಸಾಧು ಸಂತರುಗಳು ಹೇಳಿಟ್ಟಿದ್ದಾರೆ. ಅದೆಲ್ಲ ಯಾವ್ದು ಭ್ರಮೆ ಅಲ್ಲ, ನಿಜ. ನೋಡಿ, ನೀವು ನಿಮ್ಮ ಬದುಕಿನಲ್ಲಿ ನೀವು ಮನುಷ್ಯನಾಗಿ ಹುಟ್ಟಿದ್ದೀರಾ ಅಂತಂದ್ರೇನೆ ಅಲ್ಲಿಗೆ ನಿಮ್ದು ಜೀವನ ಶುರು ಆಯ್ತು ಅಂತಾನೆ. ಇನ್ನು ಸಾಯೋವರೆಗೂ ಸಹ ನೋಡಿ ಎಪ್ಪತ್ತೈದು ಪರ್ಸೆಂಟ್ ದುಃಖ ತಪ್ಪಿದ್ದಲ್ಲ. ನೋಡಿ, ಪ್ರಾಯದಲ್ಲಿ ಓದ್ಬೇಕು, ಇನ್ನೊಂದು ಮತ್ತೊಂದು ಅಂತ, ಆಮೇಲೆ ಕೆಲಸ, ಆಮೇಲೆ ದಾಂಪತ್ಯ ಜೀವನ, ಆಮೇಲೆ ಮಕ್ಕಳು ಮರಿ ಮೊಮ್ಮಕ್ಕಳು, ಈ ತರ ಅನೇಕ ದುಃಖಗಳು ಎಪ್ಪತ್ತೈದು ಭಾಗ ಇದ್ದೇ ಇರ್ತದೆ ಕೆಲಸದಲ್ಲಿ, ಬಿಸ್ನೆಸ್ ಅಲ್ಲಾದ್ರೂ ಸರಿ. ಇನ್ನು ಇಪ್ಪತ್ತೈದು ಪರ್ಸೆಂಟೇ ಸುಖ ಇರೋದು. ನೋಡಿ, ಆ ಇಪ್ಪತ್ತೈದು ಪರ್ಸೆಂಟ್ ಸುಖ ಪಡೋದಕ್ಕೋಸ್ಕರ ಮನುಷ್ಯ ಈ ಎಪ್ಪತ್ತೈದು ಪರ್ಸೆಂಟ್ ಇರೋ ದುಃಖನ ಎದುರಿಸ್ಲೇಬೇಕು. ಏನಕ್ಕೆ ಅಂದ್ರೆ ಪ್ರಾಣಿ ಪಕ್ಷಿಗಳಿಗಿರೋ ತರ ಸ್ವಾತಂತ್ರ್ಯ ನಮ್ಗಿಲ್ವಲ್ಲ. ನಾವು ಬುದ್ಧಿಜೀವಿಗಳು ತಾನೆ, ನಮ್ಗೆ ಏನು ಸಂಸಾರ ಬೇಕಲ್ವಾ, ನಮ್ಗೆ ಕುಟುಂಬ ಬೇಕಲ್ಲ, ಜನ ಬೇಕಲ್ಲ. ನೋಡಿ, ಇದಕ್ಕೋಸ್ಕರ ನಾವು ಇಪ್ಪತ್ತೈದು ಎಪ್ಪತ್ತೈದು ಪರ್ಸೆಂಟ್ ಏನ್ ದುಃಖ ಇದೆ, ಇದು ನಿಮ್ಗೆ ಅಂತಲ್ಲ, ಎಲ್ಲಾ ಶ್ರೀಮಂತರಿಗೂ ಸರಿ, ಎಲ್ಲಾ ಬಡವರಿಗೂ ಸರಿ, ಇದು ಪ್ರಕೃತಿ ನಿಯಮ. ಎಪ್ಪತ್ತೈದು ಪರ್ಸೆಂಟ್ ದುಃಖ ಅವನು ಅನುಭವಿಸ್ಲೇಬೇಕು, ಇಪ್ಪತ್ತೈದು ಪರ್ಸೆಂಟೇ ಇರೋದು ಸುಖ. ಈ ಎಪ್ಪತ್ತೈದು ಪರ್ಸೆಂಟ್ ನ ಇಪ್ಪತ್ತೈದು ಪರ್ಸೆಂಟ್ ದುಃಖ, ಎಪ್ಪತ್ತೈದು ಪರ್ಸೆಂಟ್ ಸಂತೋಷ ಪಡ್ಬೇಕು ಅಂದ್ರೆ ನಿಮ್ಮಲ್ಲಿ ಅಪಾರವಾದ ಜ್ಞಾನ ಇರಬೇಕು. ನೋಡಿ, ನಾವಿಲ್ಲೇ ಎಡವಟ್ ಮಾಡ್ಕೊಳ್ಳೋದು. ಅಪಾರವಾದ ಜ್ಞಾನ ಅಂತಂದ್ರೆ ಭಗವಂತನ ಸ್ಮರಣೆ, ಗುರು ಸಾಧು ಸಂತರು ಹಿರಿಯರುಗಳ ಏನು ಮಾತುಗಳನ್ನ ಕೇಳಿರೋದಾಗಿರ್ಬೋದು. ನಿಮ್ಮನ್ನ ನೀವು ಹುಲಿ ಸಿಂಹಗಳ ತರ ತಯಾರು ಮಾಡ್ಕೊಂಡಿರ್ಬೇಕು. ನಿಮ್ಮ ಬ್ರೈನ್ನ, ನಿಮ್ಮ ಬುದ್ಧಿಶಕ್ತಿನ ಬೆಳೆಸ್ಕೊಳ್ಬೇಕು. ಕೆಲ್ಸಕ್ಕೆ ಬರದೇ ಇರೋರ್ ಜೊತೆ ಮಾತಾಡ್ಬಾರ್ದು. ನೋಡಿ, ಯಾವ್ದನ ಮೂಢನಂಬಿಕೆಗಳಿಂದ ಹೋಗ್ಬಾರ್ದು. ನಮ್ಮನ್ನ ಕಷ್ಟಕ್ಕೆ ದೇವ್ರ ಪರಿಹಾರ, ದೇವ್ರು ದೇವಸ್ಥಾನ ಸುತ್ತಿದ್ರೆ ಇನ್ನೊಂದ್ ಮಾಡ್ರೆ ಮತ್ತೊಂದ್ ಮಾಡ್ರೆ ಬರುತ್ತೆ ಅಂತಲ್ಲ. ನಿಮ್ಮೊಳಗೆ ಆತ್ಮದೊಳಗೆ ನೀವು ಬುದ್ಧಿಯಲ್ಲಿ ಎಷ್ಟು ಸ್ಟ್ರಾಂಗ್ ಇರ್ತೀರಾ ಅವಾಗ ನೀವು ನಿಮ್ಮ ಜೀವನನ ಗೆಲ್ಲೋದಕ್ಕೆ ಸಾಧ್ಯ. ನೋಡಿ, ಯಾವಾಗಲೇ ಆಗ್ಲಿ ಇನ್ನೊಬ್ರನ್ನ ದೂಷಣೆ ಮಾಡಿ ಇನ್ನೊಬ್ರು ಬೆಳ್ ತೋರಿಸಿ ನನ್ ಕಷ್ಟಕ್ಕೆ ಇವರೇ ಕಾರಣ, ಇವರೇ ಕಾರಣ, ಅವ್ರ ಕಾರಣ, ಇವ್ರ ಕಾರಣ, ಅದ್ ಕಾರಣ ಅಂತ ಹೇಳಕ್ಕೆ ಹೋಗ್ಬಾರ್ದು. ಎಲ್ಲಾ ಕಷ್ಟಗಳು ನಿಮ್ಗೆ ಗೊತ್ತಿಲ್ದಿರ ಯಾವ್ದು ಬಂದಿರೋದಿಲ್ಲ. ಅತಿ ಹೆಚ್ಚು ಸಾಲ ಮಾಡಿರ್ತೀರಾ ಅಥವಾ ನಿಮಗೆ ಒಪ್ಪದೇ ಇರುವಂತ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಮಾಡಿರ್ತೀರಾ, ಸಂಬಂಧದಲ್ಲಿರ್ತೀರಾ, ಅದಕ್ಕೋಸ್ಕರ ಈ ದುಃಖಗಳು ಬರ್ತಾ ಇರ್ತದೆ. ನಿಮ್ಗೆ ಗೊತ್ತಿಲ್ದಿರಾ ಯಾವುದೂ ಸಹ ನಿಮ್ ಜೀವನದಲ್ಲಿ ನಡೆಯೋದಿಲ್ಲ. ಅಕಸ್ಮಾತ್ ನೀವು ಕಾಯಿಲೆ ಬಂದ್ರು ಸಹ ಅದ್ರ ಹಿಂದೆಗಡೆ ನೀವು ಯಾವ್ದಾನ ದುಶ್ಚಟಕ್ಕೆ ದಾಸರಾಗಿರ್ತೀರಾ, ಅದಕ್ಕೋಸ್ಕರ ಕಾಯಿಲೆ ಬಂದಿರ್ತದೆ. ಎಲ್ಲವೂ ಸಹ ನಿಮ್ಮ ನಿಮ್ಮ ಬದುಕು ನಿಮ್ಮದೇ ನಿರ್ಣಯವಾಗಿರ್ತದೆ. ನಿಮ್ಮ ಬುದ್ಧಿ ಮಟ್ಟದ ಮೇಲೆ ನಿಮ್ಮ ಬದುಕನ್ನ ನೀವು ನಿಲ್ಸ್ಕೊಂಡಿರ್ತೀರಾ. ಇದೊಂದು ತುಂಬಾ ಆಳವಾದ ಅಧ್ಯಯನ, ಸಮಯ ಕೊಟ್ಟು ನಿಮ್ಮನ್ನ ಬಗ್ಗೆ ನೀವು ಯೋಚನೆ ಮಾಡಿದಾಗ ನಿಮ್ಗೆ ಅರ್ಥ ಆಗುತ್ತೆ. ಒಂದೊಂದು ಒಂದೊಂದು ಸಮಸ್ಯೆಗಳು ಯಾವ್ದು ಯಾರ ಕಾರಣ, ಅದು ಯಾವಾಗ ಯಾವಾಗ ಯಾವ ಕಾರಣ ಆಯ್ತು ಅಂತ ನೀವು ಯೋಚನೆ ಮಾಡ್ಬೇಕಾಗಿರ್ತದೆ. ಎಲ್ಲದಕ್ಕೂ ನೀವೇ ಕಾರಣಕರ್ತರಾಗಿರ್ತೀರಾ, ಇನ್ನೊಬ್ಬರ ಮೇಲೆ ನೀವು ದೂಷಿಸಕ್ ಹೋಗ್ಬಾರ್ದು. ನೋಡಿ, ಸದಾ ಭಗವಂತನ ಸ್ಮರಣೆ, ಒಳ್ಳೆ ಗುರುಗಳ ಏನು ಮಾರ್ಗದರ್ಶನ ತಗೊಳ್ಳಿ, ಬದುಕಿನಲ್ಲಿ ಮುಂದೆ ಸಾಗಿ. ನೋಡಿ, ಈ ಪ್ರಕೃತಿನಲ್ಲಿ ಎಲ್ಲರೂ ಒಂದ್ ದಿವಸ ಬಂದಿದೀವಿ, ಎಲ್ಲರೂ ಒಂದ್ ದಿವಸ ಸಾಯ್ತೀವಿ. ಆದ್ರೆ ನಾವು ಬದುಕಿರುವಂತದಲ್ಲಿ ಸಮಯದಲ್ಲಿ ಎಷ್ಟು ಜನಕ್ಕೆ ಒಳ್ಳೇದ್ ಮಾಡ್ದೆ, ಎಷ್ಟು ಜನಕ್ಕೆ ಪ್ರೀತಿ ನೀಡ್ದೆ, ಎಷ್ಟು ಜನಕ್ಕೆ ಮಾರ್ಗದರ್ಶನ ನೀಡ್ದೋ, ನಮ್ಮಲ್ಲಿರೋ ಜ್ಞಾನ ಎಷ್ಟು ಜನಕ್ಕೆ ಹಂಚದೋ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗಿರ್ತದೆ. ನಿಮ್ಮ ಸಾವಾಗ್ಲಿ ನಿಮ್ಮ ದುಃಖ ಆಗ್ಲಿ ಇಲ್ಲಿ ಯಾವ ಜಗತ್ತಲ್ಲಿ ಯಾರು ನೋಡಲ್ಲ. ನೀವು ಸತ್ರಿ ಅಂತಂದ್ರೆ ಹನ್ನೊಂದ್ ದಿವಸಕ್ಕೆ ಎಲ್ಲ ತಿಥಿ ಮಾಡಿ ಮುಗಿಸ್ಬಿಡ್ತಾರೆ. ಮನೆಗೆ ಒಂದ್ ಫೋಟೋ ಹಾಕಿರ್ತಾರೆ ಅಷ್ಟೇನೆ. ಊರಿಗೆ ಏನ್ ಮಶಾಣಕ್ಕೆ ಒಂದ್ ಹೆಣ ಹಿರಿಯರು ಹೇಳ್ತಾರೆ, ಮನೆಗೆ ಒಂದ್ ಫೋಟೋ, ಎಲ್ಲಾರ್ಗು ನೆಂಟರು ಒಂದ್ ಊಟ, ಅಷ್ಟೇ ನೀವಾಗೋದು. ಇನ್ನೇನು ಇಲ್ಲಿ ಬದಲಾವಣೆ ಆಗಲ್ಲ. ನೀವು ದುಃಖ ಸತ್ರಿ ಅಂತ ಬಿಟ್ಟು ವರ್ಷೊಂಬತ್ ಕಾಲ ಯಾರು ದುಃಖ ಪಡಲ್ಲ. ಎಲ್ಲೋ ಕೆಲವರು ಒಬ್ಬೊಬ್ರು ಬರ್ತಾರಷ್ಟೇ. ಸಾವೇ ಅಂತಿಮ ಅಂತಲ್ಲ. ಇದ್ದು ಎದ್ದು ಬಿದ್ದು ಜಯಿಸಿದ್ರೆ ಆಮೇಲೆ ನಿಮ್ಗೆ ಸನ್ಮಾನ. ಅದು ಕಟ್ಟಿಟ್ಟ ಬುದ್ಧಿ. ನಮ್ಮ ಹಿರಿಯರು ಕೂಡ ಎಷ್ಟು ಚೆನ್ನಾಗಿ ಹೇಳಿದಾರೆ ನೋಡಿ. ಫಸ್ಟ್ ಬೀಳ್ಬೇಕು, ಎದೊಳ್ಬೇಕು, ಬಲವಾಗ್ಬೇಕು, ಪರಿಶ್ರಮದಿಂದ ಬದುಕ್ಬೇಕು, ಆಮೇಲೆ ತನ್ನಷ್ಟಕ್ಕೆ ತಾನೇ ಸನ್ಮಾನ ನಡೀತದೆ. ಎಲ್ಲಾ ಜ್ಞಾನನೂ ನಾವು ಪಡಿರ್ಬೇಕು, ಎಲ್ಲಾ ತರ ವಿಚಾರ, ಹೊಸ ಹೊಸ ವಿಚಾರಗಳನ್ನ ಕಲಿತಾ ಇರ್ಬೇಕು. ಕಲಿದಾಗ ಮಾತ್ರ ನಮ್ಮಲ್ಲಿ ನಮ್ಗೆ ಆತ್ಮವಿಶ್ವಾಸ ಬೆಳೀತದೆ. ನೋಡಿ, ಅನೇಕ ಚಿಂತನೆ ನಿಮ್ದು ಯಾವಾಗಿರ್ಬೇಕು, ಹೆಂಗಿರ್ಬೇಕು ಅಂತಂದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡ್ಬೇಕು. ಸಮಾಜಕ್ಕೆ ಏನಾರ ಕೊಡುಗೆ ಕೊಡ್ಬೋದಾ ನನ್ನಿಂದ, ನನ್ನ ಈ ಏನ್ ನನ್ನ ಈ ದೇಹ ಇಕ್ಕೊಂಡು, ನನ್ನ ಈ ಬುದ್ಧಿಶಕ್ತಿ ಇಕ್ಕೊಂಡೆ ನಿಮ್ ಯೋಚನೆ ಇರ್ಬೇಕು. ಸದಾ ಇನ್ನೊಬ್ರು ಸಂತೋಷದಲ್ಲಿ ನಿಮ್ಮ ಸಂತೋಷನ ಕಾಣ್ಬೇಕು. ಸದಾ ಯಾರ್ಯಾರಿಗೂ ಎಲ್ಲರಿಗೂ ಸಿಕ್ತವ್ರ ಹತ್ರ ಪ್ರೀತಿಯಿಂದ ಭಾವನೆಯಿಂದ ಮಾತಾಡಿಸ್ಬೇಕು. ತುಂಬಾ ವಿಶಾಲವಾದ ಹೃದಯ ಇಕ್ಕೊಬೇಕು. ನೋಡಿ, ನಿಮಗೋಸ್ಕರ ನೀವು ಬದುಕಕ್ ಹೋಗ್ಬೇಡಿ, ಸ್ವಾರ್ಥದಿಂದ ಬದುಕಕ್ ಹೋಗ್ಬೇಡಿ, ಸಾಲ ಮಾಡಿ ಬದುಕ್ಬೇಡಿ, ಸಾಲಕ್ಕೆ ಶುರುಟಿ ಹಾಕ್ಬೇಡಿ, ಸಾಲಕ್ಕೆ ಕೊಡಕ್ ಹೋಗ್ಬೇಡಿ. ಇಷ್ಟು ಮಾಡಿದ್ರೇನೆ ನಿಮ್ಗೆ ಅರ್ಧ ಸಮಸ್ಯೆ ಕಮ್ಮಿ ಆಗುತ್ತೆ. ನೋಡಿ, ಯಾರೂ ಸಹ ಈ ಭೂಮಿ ಮೇಲೆ ನಿಮ್ಮನ್ನ ನಿಮ್ಮನ್ನ ನೀವು ಪ್ರೀತಿಸುವಷ್ಟು ಇನ್ನೊಬ್ರು ಯಾವ ವ್ಯಕ್ತಿನೂ ಬೇರೆಯವ್ರು ನಿಮ್ಮನ್ನ ಪ್ರೀತಿಸೋದಿಲ್ಲ. ಇದು ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ತಂದೆ ತಾಯಿ ಪ್ರೀತಿಸ್ಬೋದು ಒಂದ್ ಮಟ್ಟಕ್ಕೆ, ಅವರು ಸಹ ಒಂದ್ ಹಂತ ಆದ್ಮೇಲೆ ಪ್ರೀತಿಸೋದಿಲ್ಲ. ಬಿಟ್ರೆ ನಮ್ಗೆ ಏನಂತ ಗುರು ಸಿಗ್ತಾರೆ, ಅವ್ರು ಮಾತ್ರ ನಮ್ಗೆ ಮಾರ್ಗದರ್ಶನ ನೀಡಕ್ ಸಾಧ್ಯ. ಅತಿ ಹೆಚ್ಚು ಆಳವಾದ ಜ್ಞಾನ ನೀಡ್ಬೋದು ಅಷ್ಟೇನೆ. ನಿಮ್ಮನ್ನ ನೀವು ಬಲಪಡಿಸ್ಬೋದು. ಅವರ ಪ್ರೀತಿನೂ ಸಹ ತುಂಬಾ ಮುಖ್ಯ ಆಗಿರ್ತದೆ, ಗುರುಗಳ ಪ್ರೀತಿ. ಅದನ್ನ ಪಡೆದ್ರೇನೆ ನೀವು ಜೀವನದಲ್ಲಿ ಮುಂದೆ ಸಾಗೋದಕ್ಕೆ ಸಾಧ್ಯ ಆಗಿರ್ತದೆ. ನೋಡಿ, ಯಾರ ಬಗ್ಗೆನೂ ಚಿಂತನೆ ಮಾಡಬೇಡಿ, ನಿಮ್ಮ ಬಗ್ಗೆ ನೀವು ಚಿಂತನೆ ಮಾಡಿ. ನಿಮ್ಮೊಳಗ್ ನೀವು ಧೈರ್ಯ ತಗೊಳ್ಳಿ, ನಿಮ್ಮೊಳಗೆ ನೀವು ಆತ್ಮಸ್ಥೈರ್ಯ ತಗೊಳ್ಳಿ, ನಿಮ್ಮೊಳಗ್ ನೀವು ನಿಮ್ಮನ್ನ ಪ್ರೀತಿಸೋದನ್ನ ಕಲೀರಿ. ಎಲ್ಲ ಆ ಪಾತ್ರ ಮಾಡಕ್ ಬರ್ತಾರೆ, ಆ ಪಾತ್ರ ನೀವು ನಿಭಾಯಿಸಿ. ತಾಯಿ ಬಂದ್ರೆ ತಾಯಿ ಮಗಳ ಹತ್ರ ಪಾತ್ರ ಮಾಡ್ರಿ, ಗಂಡ ಬಂದ್ರೆ ಹೆಂಡತಿ ಪಾತ್ರ ಮಾಡಿ, ಹೆಂಡತಿ ಬಂದ್ರೆ ಗಂಡನ ಪಾತ್ರ ಮಾಡಿ, ಮಕ್ಳು ಬಂದ್ರೆ ಮಕ್ಳ ಹತ್ರ ತಂದೆ ತಾಯಿ ಪಾತ್ರ ಮಾಡಿ. ಸಮಾಜದ ಸ್ನೇಹಿತರು, ಕುಟುಂಬಸ್ಥರು ಯಾವ್ಯಾರು ಬರ್ತಾ ಇರ್ತಾರೋ ಅವಾಗ ಅವ್ರ ಪಾತ್ರ, ಅವ್ರವ್ರ ಪಾತ್ರ ಏನೇನಿದೆ ಅನುಗುಣವಾಗಿ ಪ್ರಕೃತಿ ನೀಡಿರೋದು ಆ ಪಾತ್ರಗಳನ್ನ ಮಾಡಿ, ಏನೋ ನ್ಯಾಯವಾಗಿ, ನೀತಿಯಾಗಿ, ಧರ್ಮವಾಗಿ ಪಾತ್ರ ಮಾಡಿ. ನೀವು ಒಬ್ಬರೇ ಇದ್ದಾಗ ನಿಮ್ಮೊಳಗೆ ನೀವು ಸದಾ ಆನಂದದಲ್ಲಿರಿ. ನಿಮ್ಮ ಮೇಲೆ ನೀವು ಗೌರವ ಬೆಳೆಸ್ಕೊಳ್ಳಿ. ನನ್ನ ಹತ್ರ ದುಡ್ಡಿಲ್ಲ, ಬಟ್ಟೆ ಇಲ್ಲ, ದೇಹ ಸರಿ ಇಲ್ಲ, ನನ್ನ ಕಲರ್ ಚೆನ್ನಾಗಿಲ್ಲ, ಕೂದಲು ಸರಿ ಇಲ್ಲ, ಅಲ್ಲಿ ಸರಿ ಇಲ್ಲ, ಹೊಟ್ಟೆ ಇದೆ, ಏನೋ ಬೇರೆ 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 ನಿಮ್ಮ ಬಾಡಿನ ಅಂಗಗಳನ್ನ ಹೀಯಾಳಿಸ್ಕೊಂಡು ಅವಮಾನ ಮಾಡ್ಕೊಂಡು, ಅಯ್ಯೋ ನಾನು ಹಂಗ್ ಮಾತಾಡ್ಬಿಟ್ರೆ ಏನಾಗುತ್ತೆ, ಹಿಂಗ್ ಮಾಡ್ಬಿಟ್ರೆ ಹೆಂಗಾಗುತ್ತೆ ಅಂತದೆಲ್ಲ ತಲೆ ಚಿಂತನೆ ಇಕ್ಕೊಂಬೇಡಿ. ಯಾರೇನಾರ ಹೇಳ್ಕೊಳ್ಳಿ, ಯಾರೇನಾರ ಅನ್ಕೊಳ್ಳಿ, ನೀವು ನಿಮಗ್ ನೀವು ಸತ್ಯವಾಗಿ ಬದುಕಿ ಪ್ರಾಮಾಣಿಕವಾಗಿರಿ. ಸಾವೇ ಅಂತಿಮ ಅಂತಲ್ಲ, ಬದುಕು ತುಂಬಾ ದೊಡ್ಡದು, ತುಂಬಾ ವಿಶಾಲವಾದ ಪ್ರಕೃತಿ ಇದೆ. ಅದ್ರ ಜೊತೆ ನಾವು ಬೆರೆಯೋಣ. ಎಲ್ಲರಿಗೂ ಪ್ರೀತಿ ನೀಡಿ, ಸಮಾಜಕ್ಕೆ ಏನಾರ ಉಡುಗೆ ಉಡುಗೊರೆ ಕೊಟ್ಟು ನಾವು ಮುಂದೆ ನಮ್ಮ ಭಗವಂತ ನೀಡೋ ಸಂಪೂರ್ಣ ಆಯುಸ್ಸನ್ನ ಬದುಕೋಣ. ನೋಡಿ, ಇಷ್ಟೆಲ್ಲ ವಿಷಯ ನಾನು ಹೇಳ್ತಾ ಇರೋದು ಏನಕ್ಕೆ ಅಂದ್ರೆ, ಜನರು ಜಾಗೃತರಾಗ್ಬೇಕು, ಅವರ ಮನಸ್ಥಿತಿ ಚೆನ್ನಾಗಿರ್ಬೇಕು, ಎಲ್ಲಾ ಮೂಢನಂಬಿಕೆಗಳಿಂದ ಹೊರಬರಬೇಕು. ಮನುಷ್ಯ ಬದುಕಬೇಕಾದ್ರೆ ಎಲ್ಲಾ ಪ್ರಮುಖವಾದ ಅಂಶಗಳನ್ನ ಒಳಗೊಂಡಿರ್ತದೆ. ಅದನ್ನ ನಮಗ್ ತಿಳಿದಿರೋದು ನನ್ನ ಮಟ್ಟಕ್ಕೆ ನಾನು ಹೇಳ್ಕೊಡ್ತಾ ಹೋಗ್ ಹೇಳ್ತಾ ಇರೋದಷ್ಟೇನೆ. ಏನೋ ನಾನೆಲ್ಲ ಕಲ್ತಿದ್ದೀನಿ ನಿಮ್ಗೆ ಅದನ್ನೆಲ್ಲ ಹೇಳ್ಬೇಕು ಅನ್ನೋದಲ್ಲ. ಎಲ್ಲ ಯಾರ್ ಬೇಕಾದ್ರೂ ಯಾವ ಜೀವನದಲ್ಲಿ ಯಾವ ಯಾವ ಕ್ಷಣ ಬೇಕಾದ್ರೂ ಯಾರ್ದಾನ ಒಂದ್ ಮಾತಿಂದ ಬದುಕು ಬದಲಾಗಿರೋದು ಅನೇಕ ಘಟನೆಗಳು ನಮ್ಮ ಬದುಕನ್ನ ನೋಡಿದೀವಿ. ನಾವು ಸಹ ಅದನ್ನೆಲ್ಲ ತಿಳ್ಕೊಂಡು ನಮ್ಮ ಬದುಕನ್ನು ಸಹ ನಾವು ಬದಲಾಯಿಸ್ಕೊಂಡಿದೀನಿ. ಅದಕ್ಕೋಸ್ಕರ ನಾನು ಇದನ್ನೆಲ್ಲ ಹೇಳ್ತಾ ಇರೋದು. ಎಲ್ಲರಿಗೂ ಒಳ್ಳೇದಾಗ್ಲಿ. ಯಾರಿಗಾನ ಅವಮಾನ ಮಾಡೋದಾಗ್ಲಿ, ಹೀಯಾಳ್ಸೋದಾಗ್ಲಿ, ಯಾರ ಮನಸ್ಸಿಗೂ ಭಾವನೆಗೂ ಧಕ್ಕೆ ತರೋದಾಗ್ಲಿ ನಮ್ಮ ಉದ್ದೇಶ ಅಲ್ಲ. ಎಲ್ಲರೂ ಬದಲಾಗ್ಬೇಕು, ಶಾಂತಿಯಿಂದ ಸಮಾಜದಲ್ಲಿ ಸುಧಾರಣೆ ತಂದು ಎಲ್ಲರೂ ಆರೋಗ್ಯ ಆರೋಗ್ಯಕರವಾದ ನೆಮ್ಮದಿಯ ಸಂತೋಷದ ಬದುಕನ್ನ ಕಟ್ಕೊಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರ್ತದೆ ಅಷ್ಟೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ. ಆತ್ಮ ನಮಸ್ಕಾರ.